ನಮಸ್ತೆ, let's be friends ಅಂತ ವಿನಯ್ ತನ್ನ ಕೈ ಮುಂದೆ ಚಾಚಿದ. ಯಶ್ ಕೂಡ ನಗ್ತಾ ಕೈ ಮಿಲಾಯಿಸಿ ಶ್ಯೂರ್ ಅಂದ. ಅವನು ಹೋದ್ಮೇಲೆ ಯಶ್ ತನ್ನ ಸೆಲ್ಫೋನ್ನ ತೆಗೆದು ಸೆಕ್ರೆಟರಿಗೆ ಕರೆ ಮಾಡ್ದ. ಅವನು ಬಂದ ನಂತರ ಆಸ್ಪತ್ರೆ ಬಿಲ್ ಸೆಟಲ್ ಮಾಡಿ ಇಬ್ಬರು ಅಲ್ಲಿಂದ ಹೊರಟು ಹೋದರು. ಕಾಲ ಸದ್ದಿಲ್ಲದೆ ಸಾಗ್ತಾ ಇತ್ತು. ಕ್ಷಣಗಳು ನಿಮಿಷಗಳಾಗಿ, ನಿಮಿಷಗಳು ಗಂಟೆಗಳಾಗಿ, ಗಂಟೆಗಳು ದಿನಗಳು ಮತ್ತು ವಾರಗಳಾಗಿ ಕಳೆದು ಹೋದವು. ವಿನಯ್ ಮತ್ತು ಯಶ್ ಒಳ್ಳೆ ಸ್ನೇಹಿತರಾದರು. ತುಂಬ ವರ್ಷಗಳಿಂದ ಒಬ್ಬರನ್ನೊಬ್ಬರು ಬಲ್ಲವರು ಅನ್ನುವಷ್ಟು ಆತ್ಮೀಯವಾಗಿ ಬೆಸ್ಟ್ ಫ್ರೆಂಡ್ಸ್ ಆದರು. ವಿನಯ್ ಕೋರಿಕೆಯ ಮೇರೆಗೆ ಯಶ್ ಇನ್ನು ಕೆಲವು ದಿನಗಳು ಭಾರತದಲ್ಲೇ ಉಳಿದುಕೊಳ್ಳಲು ನಿರ್ಧರಿಸಿದ. ಅವನು ಅಲ್ಲಿನ ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ವಿಷಯ ತಿಳಿಸಿ, ಚಿಕ್ಕಂದಿನಿಂದ ತನ್ನನ್ನು ತುಂಬ ಪ್ರೀತಿಯಿಂದ ಸಾಕಿದ ತನ್ನ ತನ್ನ ಡಾರ್ಲಿಂಗನ್ನು ಭಾರತಕ್ಕೆ ಫ್ಲೈಟ್ ಏರಿಸುವಂತೆ ಹೇಳಿದ. ಅವರವರ ಮಾತಿಗೊಪ್ಪಿ ಚಿಕ್ಕ ಹುಡುಗನಾಗಿದ್ದಾಗ ತಮ್ಮ ಮಗನನ್ನು ಸಾಕಿದ ಸಾವಿತ್ರಮ್ಮನನ್ನು ಭಾರತಕ್ಕೆ ಕಳಿಸಿದ್ರು. ಯಶ್ ಅಲ್ಲೇ ಸಿಟಿ ಆಸ್ಪತ್ರೆಯಲ್ಲಿ ಕಾರ್ಡಿಯಾಕ್ ಸ್ಪೆಷಲಿಸ್ಟ್ ಆಗಿ ನೆಲೆಸ್ಬಿಟ್ಟ. ಆಸ್ಪತ್ರೆ ಮ್ಯಾನೇಜ್ಮೆಂಟ್ ಅವನಿಗೆ ಒಂದು ಸುಂದರವಾದ ವಿಲ್ಲಾವನ್ನು ಕೊಡ್ತು. ಸಾವಿತ್ರಮ್ಮ ಬಂದ ಮೇಲೆ ಯಶ್ ಇನ್ನು ಖುಷಿಯಾಗಿ ಆಸ್ಪತ್ರೆಗೆ ಹೋಗಿ ಬರುತ್ತಾ ಮಧ್ಯೆ ವಿನಯ್ ಜೊತೆ ಸಮಯ ಕಳೆಯುತ್ತಾ ಆ ಪರಿಸರವನ್ನು ಆನಂದಿಸ್ತಿದ್ದ. ವಿವೇಕ್ ಮತ್ತು ವಿನಯ್ ತಮ್ಮ ಕೆಲಸವನ್ನು ಮಾತ್ರ ಎಲ್ಲೂ ನಿಲ್ಲಿಸಲಿಲ್ಲ. ವಿವೇಕ್ ಮಾತ್ರ ಯಾವುದೇ ಸಣ್ಣ ಸುಳಿವು ಸಿಕ್ಕರೂ ಅದನ್ನು ಬಿಡದೆ ಹುಡುಕ್ತಿದ್ದ. ಪ್ರತಿ ಬಾರಿ ಸಿಗುತ್ತೆ ಎಂಬ ಆಸೆ, ಮರುಕ್ಷಣದಲ್ಲಿ ಸಿಗಲಿಲ್ಲ ಎಂಬ ನಿರಾಸೆ. ಆದರೆ ಯಾವತ್ತೂ ಅವನು ಮನಸ್ಫೂರ್ತಿ ಮಲಗಿರಲಿಲ್ಲ. ಕಣ್ಣು ಮುಚ್ಚಿದರೆ ಸಾಕು ಕಾಣದ ಆಕೆಯ ರೂಪ ಕಣ್ಮುಂದೆ ಬಂದು ನಿಲ್ಲುತ್ತಿತ್ತು. ಸುಮಾರು ಒಂದು ತಿಂಗಳು ಕಳೆದು ಹೋಗಿತ್ತು. ಮನು ಈಗ ಸಂಪೂರ್ಣವಾಗಿ ಗುಣಮುಖಳಾಗಿದ್ಲು. ಆ ದಿನ ಸತ್ಯ ತಾನು ಆಫೀಸ್ನಿಂದ ಲೇಟಾಗಿ ಬರೋದಾಗಿ ಮೊದಲೇ ಹೇಳಿ ಹೋಗಿದ್ಲು. ಶಕ್ತಿ ಆಗಲೇ ಮೆಡಿಸಿನ್ಗಾಗಿ ದೆಹಲಿಗೆ ಹೋಗಿದ್ದ. ಮನೆಯಲ್ಲಿ ಜಾನಕಿ ಮತ್ತು ಮನಸ್ವಿನಿ ಮಾತ್ರ ಇದ್ದರು. ಅತ್ತೆ ಮನೆಯಲ್ಲಿರೋಕೆ ಬೇಜಾರಾಗ್ತಿದೆ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂದ್ಲು ಮನು. ಜಾನಕಿಯನ್ನು ನೋಡಿ, ನೀನು ಒಬ್ಬಳೇ ಹೋಗೋದು ಬೇಡ ಬಿಡು, ನಾನು ಬರ್ತೀನಿ ಅಂತ ಹೇಳಿ ಜಾನಕಿ ಮನೆಯ ಎಲ್ಲ ಬಾಗಿಲುಗಳನ್ನು ಹಾಕಿ ಮನುಗಳನ್ನು ಕರ್ಕೊಂಡು ಹೊರಗೆ ಬಂದರು. ಇಬ್ಬರು ಅಲ್ಲಿನ ದೇವಸ್ಥಾನಕ್ಕೆ ಬಂದರು. ಅದು ಹೆಸರು ಪ್ರಖ್ಯಾತ ಎರಡಿದ್ದ ತುಂಬ ವಿಶಾಲವಾದ ದೇವಸ್ಥಾನ. ಜಾನಕಿಗೆ ಹೊರಗೆ ಯಾರೋ ಪರಿಚಿತವರು ಸಿಕ್ಕಿದ್ರಿಂದ ಅಲ್ಲೇ ಮಂಟಪದಲ್ಲಿ ಕೂತು ಮಾತಾಡ್ತಿದ್ರು. ಮನು ಅವ್ರನ್ನ ನೋಡಿ ನಾನು ಒಳಗೆ ಹೋಗ್ತೀನಿ ಅಂತ ಹೇಳಿ ಒಳಗೆ ಹೋದ್ಲು. ಅಷ್ಟರಲ್ಲಿ ದೇವಸ್ಥಾನದ ಮುಂದೆ ಒಂದು ದೊಡ್ಡ ಕಾರ್ ಬಂದು ನಿಂತಿತು. ಅದರಿಂದ ಒಬ್ಬ ವಯಸ್ಸಾದ ಮಹಿಳೆ ಇಳಿದ್ಲು. ಕಾಟನ್ ರೇಷ್ಮೆ ಸೀರೆ ಉಟ್ಟು, ಸೆರಗನ್ನು ಭುಜ ಸುತ್ತ ಹಾಕೊಂಡು, ಕೈ ತುಂಬ ಬಳೆಗಳು, ಕೂದಲನ್ನು ಜಡೆಕಟ್ಟಿ ಸುತ್ತಿ ಹೂವಿಟ್ಟು, ಹಣೆಗೆ ರೂಪಾಯಿ ಗಾತ್ರದ ಬೊಟ್ಟು, ಮೂಗಿಗೆ ಮೂಗುತಿ. ಎದುರಿನವರು ನೋಡಿದ್ರೆ ಗೌರವದಿಂದ ಕೈ ಮುಗಿದು ನಮಸ್ಕರಿಸಬೇಕನ್ನಿಸುವಷ್ಟು ಸಂಸ್ಕಾರವಂತಿಯಾಗಿದ್ದರು. ಚಾಲಕ ಅವಳ ಜೊತೆ ಬರಲು ಹೋದಾಗ, ಆ ದೇವರ ದರ್ಶನ ಮಾಡೋಕೆ ಬರೋದಿದ್ರೆ ಬಾ ಅಷ್ಟೇ, ಆದರೆ ನನಗೆ ಸೆಕ್ಯೂರಿಟಿ ಅಂತ ಬರಬೇಡ ಅಂದ್ಲು ಆಕೆ. ಚಾಲಕ ನಗ್ತಾ, ಇಲ್ಲ ದೊಡ್ಡಮ್ಮ, ದೇವರ ದರ್ಶನಕ್ಕೆ ಬರ್ತಿದ್ದೀನಿ, ನೀವು ಮುಂದೆ ಇರಿ, ನಿಮ್ಮ ಹಿಂದೆ ನಾನಿರ್ತೀನಿ ಅಂದ ವಿನಯದಿಂದ. ಇದೆಲ್ಲ ದೊಡ್ಡ ಮಗನ ಟ್ರೈನಿಂಗ್ ಅಲ್ವಾ ನಿನಗೆ? ಅಯ್ಯೋ ಇಲ್ಲ ದೊಡ್ಡಮ್ಮ, ಇಲ್ಲಾಂದರೆ ಬೇರೆ ಧರ್ಮದವನಾದ ನಾನು ದೇವಸ್ಥಾನಕ್ಕೆ ಯಾಕೆ ಬರ್ತಿದ್ದೆ?
ಯಾಕೆ ಬರಬಾರ್ದು? ನೀವು ನಮ್ಮ ಪ್ರಾರ್ಥನಾ ಮಂದಿರಗಳಿಗೆ ಬಂದು ಆಶೀರ್ವಾದಗಳನ್ನ ಕೇಳ್ತೀರಾ, ನಾನು ದೇವಸ್ಥಾನಕ್ಕೆ ಬಂದು ದೇವರ ಆಶೀರ್ವಾದವನ್ನು ಯಾಕೆ ಕೇಳಬಾರ್ದು? ಎಲ್ಲರೂ ಒಂದೇ ದೊಡ್ಡಮ್ಮ, ಪೂಜಿಸೋ ವಿಧಾನಗಳು ಬೇರೆ ಅಷ್ಟೇ. ಧರ್ಮವನ್ನು ಬದಿಗಿಟ್ಟು ಮಾನವೀಯತೆಯಿಂದ ನೋಡಿದಾಗ ಮಾತ್ರ ಎಲ್ಲರೂ ಒಂದೇ ಅಂತ ಗೊತ್ತಾಗುತ್ತೆ. ಧರ್ಮದ ಪೊರೆಗಳು ಕಣ್ಣುಗಳಿಗೆ ಮುಚ್ಕೊಂಡ್ರೆ ನಾವು ಏನು ನೋಡಬೇಕು ಅನಿಸುತ್ತೋ ಅದಷ್ಟೇ ಕಾಣುತ್ತೆ, ಆದರೆ ಮನುಷ್ಯನಲ್ಲಿನ ಒಳ್ಳೆಯ ಗುಣ ಕಾಣೋದಿಲ್ಲ ಅಂದ ವಿನಯದಿಂದ. ಆಕೆ ಸಣ್ಣಗೆ ನಕ್ಕು, ನಾನು ಹಿಂದೆ ಬೇಡ, ನನ್ನ ಪಕ್ಕದಲ್ಲಿ ಬಾ ಅಂದರು. ಚಾಲಕ ನಗ್ತಾ ಸರಿ ಅಂತ ಹೇಳಿ ಅವಳ ಪೂಜಾ ಸಾಮಗ್ರಿಗಳನ್ನ ತೆಗೆದುಕೊಂಡು ಇಬ್ಬರು ಜೊತೆಯಾಗಿ ದೇವಸ್ಥಾನದಲ್ಲಿ ನಡೆದರು. ಮನು ಗರ್ಭಗುಡಿಯ ಮುಂದೆ ಕೂತ್ಕೊಂಡು ನೇರವಾಗಿ ದೇವರನ್ನ ನೋಡ್ತಾ ಆಲೋಚನೆಯಲ್ಲೇ ಮುಳುಗಿದ್ಲು. ಗೋಡೆಗೆ ಒರಗಿ ಕಾಲುಗಳನ್ನ ಹತ್ತಿರ ಇಟ್ಟು ಕೈಗಳಿಂದ ಸುತ್ತುವರೆದು ಮೌನ ಮುನಿಯಂತೆ ಕುಳಿತಿದ್ಲು. ಪೂಜೆ ಮುಗಿದ ನಂತರ ಅಲ್ಲಿನ ಜನರಿಗೆ ಹಂಚಲು ಚಾಲಕನ ಕೈಗೆ ಹಣ ಇಟ್ಟು ಅವನು ಹೋದ್ಮೇಲೆ ಕೂತ್ಕೊಳ್ಳಲು ಜಾಗ ಹುಡುಕಿದ್ಲು. ಒಬ್ಬಳೇ ಕೂತ್ಕೊಂಡು ದೇವಿಯನ್ನು ತೀಕ್ಷ್ಣವಾಗಿ ನೋಡ್ತಿದ್ದ ಮನು ಅವಳ ಗಮನ ಸೆಳೆದ್ಲು. ನಿಧಾನವಾಗಿ ಬಂದವಳ ಪಕ್ಕದಲ್ಲಿ ಕೂತ್ರು. ಇದ್ಯಾವುದನ್ನು ಗಮನಿಸುವ ಸ್ಥಿತಿಯಲ್ಲಿ ಮನು ಇರಲಿಲ್ಲ. ಅವಳ ನೋಟವು ಬದಲಾಗಿರಲಿಲ್ಲ, ಆಲೋಚಿಸುವ ಸ್ಥಿತಿಯೂ ಬದಲಾಗಿರಲಿಲ್ಲ. ಆಕೆ ಒಂದು ಕ್ಷಣ ಮನುಳನ್ನು ಕಣ್ಣು ತುಂಬ ನೋಡಿದ್ರು. ಶಾಪಕ್ಕೆ ತುತ್ತಾದ ದೇವಕನ್ಯೆ ಅನ್ನಿಸ್ತು ಮನುಳನ್ನು ನೋಡಿದ್ರೆ. ಎಲ್ಲೋ ನೋಡಿದ ಹಾಗನ್ನಿಸ್ತು, ಆದರೆ ಎಲ್ಲಿ ಅಂತ ನೆನಪಾಗಲಿಲ್ಲ. ನಿಧಾನವಾಗಿ ಅವಳು ತನ್ನ ಕೈಯನ್ನು ಮನುಳ ತಲೆ ಮೇಲಿಟ್ಟರು. ಆ ಸ್ಪರ್ಶಕ್ಕೆ ಸಿಡಿಲು ಒಡೆದವಳಂತೆ ಪಕ್ಕಕ್ಕೆ ನೋಡಿದ್ಲು ಮನು. ತನ್ನ ಪಕ್ಕದಲ್ಲಿ ಯಾರೋ ವಯಸ್ಸಾದ ಮಹಿಳೆ ಕೂತಿದ್ರು. ತುಟಿ ಮೇಲೆ ನಗುವ, ಕಣ್ಣುಗಳಲ್ಲಿ ಯಾವುದೋ ತಿಳಿಯದ ಶಕ್ತಿ. ನೋಡಿದ ಕೂಡಲೇ ನಮಸ್ಕರಿಸಬೇಕು ಅನಿಸೋ ರೂಪ. ಮನು ತನ್ನನ್ನು ನೋಡಿದ ಕೂಡಲೇ ಆಕೆ ನಗ್ತಾ ಮನುಳನ್ನು ನೋಡ್ತಾ, ಏನಮ್ಮ ದೇವಿ ಜೊತೆ ಜಗಳ ಆಡ್ತಿದ್ಯಾ ಅಂತ ಕೇಳಿದರು. ಆ ಮಾತಿಗೆ ಒಂದು ಕ್ಷಣ ಆಘಾತಕ್ಕೊಳಗಾಗ ಅವಳನ್ನ ನೋಡಿದ್ರು. ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ. ನಿಜಕ್ಕೂ ಮೌನವಾಗಿ ಅಂದಿನಿಂದ ಮನು ಮನಸ್ಸಿನಲ್ಲಿ ಹೋರಾಡ್ತಿದ್ಲು. ನಾನು ಮಾಡಿದ ತಪ್ಪೇನು? ನನಗೆ ಯಾಕೆ ಇಂಥ ಘೋರ ಶಿಕ್ಷೆ? ಅವಳ ಕಣ್ಣುಗಳಲ್ಲಿ ನೀರು ಬರಲಿಲ್ಲ, ಆದರೆ ಮನಸ್ಸು ಅಳ್ತಿತ್ತು. ಏನು ನಿಜಾನ ಅಥವಾ ಸುಳ್ಳ? ಆಕೆಗೆ ಏನು ಹೇಳಬೇಕೆಂದು ಗೊತ್ತಾಗದೆ ಮೌನವಾಗಿ ಇದ್ದುಬಿಟ್ಲು. ಆ ವಯಸ್ಸಾದ ಮಹಿಳೆ ಮನುಳನ್ನು ನೋಡ್ತಾ, ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದೆ ಪರಿಸ್ಥಿತಿಗಳು ನಮಗೆ ವಿರುದ್ಧವಾಗಿ ಬದಲಾಗುತ್ತೆ. ಕೆಲವೊಮ್ಮೆ ನಾವು ಶಿಕ್ಷೆಗೊಳಗಾಗ್ತೀವಿ ಅಥವಾ ಅದಕ್ಕೆ ಬಲವಂತವಾಗಿ ತಳ್ಳಲ್ಪಡ್ತೇವೆ. ಇದರ ಅರ್ಥ ನಾವು ಏನೋ ತಪ್ಪು ಮಾಡಿದ್ದೀವಿ ಅಂತಲ್ಲ, ನಮ್ಮಿಂದ ಏನೋ ತಪ್ಪು ಆಗಿದೆ ಅದಕ್ಕೆ ಶಿಕ್ಷೆ ಎಂದಲ್ಲ. ಮುಂದೆ ಬರಲಿರುವ ಒಳ್ಳೆಯ ಕಾಲಕ್ಕಾಗಿ ಆ ದೇವರು ನಮ್ಮ ಆತ್ಮವಿಶ್ವಾಸವನ್ನು ಪರೀಕ್ಷೆ ಮಾಡ್ತಿದ್ದಾರೆ ಅಂತ. ನಿನ್ನ ಸಮಸ್ಯೆ ಏನೆಂದು ನನಗೆ ಗೊತ್ತಿಲ್ಲ, ಆದರೆ ನೀನು ತುಂಬ ಒಳ್ಳೆ ಭವಿಷ್ಯ ಇದೆ ಅಂತ ನನಗನ್ಸುತ್ತೆ. ನಿನ್ನ ಮುಖ ನೋಡಿದ್ರೇ ಗೊತ್ತಾಗುತ್ತೆ, ಯಾವುದೋ ದೇಶದ ರಾಜಕುಮಾರಿ ಅಂತಿದೆಯಾ, ಶಾಪದ ಕಾರಣದಿಂದ ಗುಡಿಸಲಿನಲ್ಲಿ ವಾಸಿಸುತ್ತಿರುವಂತೆ ಅಂದ್ಲು. ಆಕೆ ಹೇಳಿದ್ದು ಮನುಗೆ ಅರ್ಥ ಆಗ್ತಿದ್ರು. ಅವಳ ಮಾತುಗಳು ಮನಸ್ಸಿಗೆ ನೆಮ್ಮದಿಯನ್ನು ನೀಡಿದ್ವು.
ಗೊತ್ತಿಲ್ಲದೆಯೇ ತುಟಿಯ ಮೇಲೆ ನಗು ಬಂತು. ಅಷ್ಟರಲ್ಲಿ ಮನುಗೆ ಯಾವುದೋ ಒಳ್ಳೆ ಪರಿಮಳ ಬಂತು. ಅವಳು ಆಕೆಯ ಪೂಜಾ ಬುಟ್ಟಿ ಕಡೆ ನೋಡಿದ್ಲು. ಅರ್ಚನೆ ಮಾಡಿಸಿರೋ ವಸ್ತುಗಳ ಜೊತೆ ಏನೋ ಇತ್ತು ಅಲ್ಲಿ. ಆ ಪರಿಮಳ ಅವಳಿಗೆ ನಿಲ್ಲಲು ಬಿಡ್ತಿರಲಿಲ್ಲ. ಆ ಡಬ್ಬವನ್ನು ತೆಗೆದುಕೊಂಡು ಅದರಲ್ಲಿ ಇರೋದನ್ನು ತಿನ್ನಬೇಕು ಅಂತ ತುಂಬ ಬಲವಾಗಿ ಅನ್ನಿಸ್ತು. ಮನಸ್ಸು, ಮೆದುಳು, ಶರೀರ ಎಲ್ಲವೂ ತೆಗೆದುಕೊಂಡು ತಿನ್ನು ಅಂತ ಹೇಳ್ತಾ ಇದ್ವು. ಒಂದೋ ಅವಳನ್ನು ಕೇಳಿಯಾದರೂ ತಗೋ, ಅಥವಾ ಅವಳಿಗೆ ಗೊತ್ತಿಲ್ಲದಂತೆ ಕದ್ದಾದರೂ ಸರಿ, ಏನೂ ತೊಂದರೆ ಇಲ್ಲ, ಮೊದಲು ತಗೊಂಡು ತಿನ್ನು. ತನ್ನಲ್ಲಾಗ್ತಿರೋ ಈ ಆತಂಕ ಅವಳಿಗೆ ಅರ್ಥ ಆಗಲಿಲ್ಲ. ಅದು ಹಸಿವಲ್ಲ, ಅವಳಿಗೆ ಹಸಿವಾಗ್ತಿಲ್ಲ, ಆದರೆ ಯಾಕೋ ಈಗಲೇ ಅದು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಅವಳು ತನ್ನ ಡಬ್ಬದ ಕಡೆ ನೋಡೋದನ್ನು ನೋಡಿದ ಆಕೆ ಅದನ್ನು ತೆರೆದು ಅವಳಿಗೆ ಕೊಟ್ಟರು. ಇದು ನನ್ನ ಮೊಮ್ಮಗನಿಗೆ ತುಂಬ ಇಷ್ಟ, ಅವಲಕ್ಕಿ ಪಾಯಸ. ಮನು ಆಶ್ಚರ್ಯದಿಂದ ಬಾಯಿ ತೆರೆದು ಅವಳನ್ನು ನೋಡಿದ್ಲು. ಹೌದು, ಅವಲಕ್ಕಿ ಪಾಯಸ. ಹಿಂದೆ ನಮ್ಮ ಊರಿಂದ ಬಂದೆ, ಇಲ್ಲಿ ದರ್ಶನ ಮಾಡ್ಕೊಂಡು ಅವನಿಗೆ ತಗೊಂಡು ಹೋಗೋಣ ಅಂದ್ಕೊಂಡಿದ್ದೆ, ಆದರೆ ಇದು ನಿನಗೆ ಬರ್ದಿತ್ತು, ಪರವಾಗಿಲ್ಲ ತಗೋ ಅಂದರು ಆಕೆ ನಗ್ತಾ. ಆ ಮಾತಿಗೆ ತೆಗೆದುಕೊಳ್ಳಲು ಹೋಗಿದ್ದ ಮನು ಹಿಂದಕ್ಕೆ ಸರಿದ್ಲು. ಅಯ್ಯೋ ಬೇಡ, ಪರವಾಗಿಲ್ಲ, ಅವರಿಗೆ ತೆಗೆದುಕೊಂಡು ಹೋಗ್ಕೊಡಿ ಅಂದ್ಲು. ಆಕೆ ನಕ್ಕು, ಪರವಾಗಿಲ್ಲ ತಿಂದ್ಬಿಡು, ನಾನು ಮನೆಗೆ ಹೋದ್ಮೇಲೆ ಮತ್ತೆ ಮಾಡಿಕೊಡ್ತೀನಿ ಅವನಿಗೆ ಅಂದರು. ಮನು ಒಂದು ಕ್ಷಣ ತಬ್ಬಿಬ್ಬಾದ್ಲು. ಆದರೆ ಯಾಕೋ ಇನ್ನೂ ಕಾಯಲು ಆಗಲಿಲ್ಲ. ಅದನ್ನು ಕಿತ್ಕೊಂಡು ತಿನ್ನಬೇಕು ಎಂಬ ಆಸೆ ಹುಟ್ಟಿತು. ಬೇರೇನು ಯೋಚಿಸದೆ ಕೂಡಲೇ ಡಬ್ಬವನ್ನು ತೆರೆದು ಆ ಪರಿಮಳವನ್ನು ಮನಸ್ಸು ತುಂಬ ಆಸ್ವಾದಿಸಿದ್ಲು. ತುಂಬ ಚೆನ್ನಾಗಿದೆ ಅಜ್ಜಿ, thank you so much. ವಾಸನೆಗೆ ಹೊಟ್ಟೆ ತುಂಬಿಡುತ್ತೆ. ಹುಚ್ಚು ಹುಡುಗಿ, ಈ ಸಮಯದಲ್ಲಿ ಹೀಗನ್ಸುತ್ತೆ, ಆದರೆ ನೀನು ಹೊಟ್ಟೆ ತುಂಬ ಊಟ ಮಾಡು. ನಿನಗೇನಾದರೂ ಬೇಕಿದ್ದರೆ ಮನೆಯಲ್ಲಿ ಕೇಳ್ತಿರೋ ಅಷ್ಟೇ, ಆದರೆ ಹೀಗಿರಬೇಡ, ಸರಿನಾ? ಅದನ್ನು ತಿನ್ನೋದ್ರಲ್ಲಿ ಮಗ್ನಳಾಗಿದ್ದ ಮನುಗೆ ಆಕೆ ಹೇಳಿದ ಅರ್ಥ ಆಗಲಿಲ್ಲ. ಸರಿ ಅಜ್ಜಿ ಅಂತ ಮಾತ್ರ ಹೇಳಿದ್ಲು. ಅವಳು ಏನು ಹೇಳಿದ್ಲು ಅಂತ ಕೇಳದೆಯೇ, ಹೌದು, ನಿಮ್ಮ ಅಮ್ಮ ಎಲ್ಲಿ? ಅತ್ತೆ ಬಂದಿದ್ದಾರೆ, ಹೊರಗೆ ಪರಿಚಿತವರು ಸಿಕ್ಕಿದ್ರಿಂದ ಮಾತಾಡ್ತಿದ್ದಾರೆ. ಹೌದಾ? ಅಯ್ಯೋ ಚಮಚ ಇಲ್ಲ ಅಂದರು ಆಕೆ ಬೇಸರದಿಂದ. ಪರವಾಗಿಲ್ಲ, ಕೈಯಲ್ಲೇ ತಿಂತೀನಿ ಅಂತ ಮನಸ್ಸು ತುಂಬ ಕೈಯಿಂದ ತೆಗೆದು ಬಾಯಲ್ಲಿ ಇಟ್ಟುಕೊಂಡು ಆಸ್ವಾದಿಸಿದ್ಲು. ಮನು ಅದನ್ನು ಬಾಯಲ್ಲಿಟ್ಕೊಂಡಾಗ ಹಾಗ್ಯಾವುದೋ ಒಂದು ತೃಪ್ತಿ ಸಿಕ್ತು ಮನಸ್ಸಿಗೆ ಮತ್ತು ಮೆದುಳಿಗೆ. ಈಗ ಜೀವ ನೆಮ್ಮದಿಯಾಗಿದೆ ಅನ್ನಿಸ್ತು. ಅಲ್ಲಿವರೆಗೂ ತನ್ನಲ್ಲಾದ ಆತಂಕ ಕಡಿಮೆಯಾದಂತನ್ನಿಸ್ತು. ಕಣ್ಮುಚ್ಚಿ ಆ ರುಚಿಯನ್ನು ಆಸ್ವಾದಿಸುತ್ತಾ ಕಣ್ಣು ತೆರೆದು ಅಜ್ಜಿ ಕಡೆ ಕೃತಜ್ಞತೆಯಿಂದ ನೋಡಿದ್ಲು. ಆಕೆ ನಗ್ತಾ ಮನುಳ ಕಡೆ ನೋಡ್ತಾ, ಯಾವತ್ತೂ ಸುಖವಾಗಿ ಮತ್ತು ಸಂತೋಷವಾಗಿರು ಅಂತ ಅವಳ ತಲೆ ಮೇಲೆ ಕೈ ಇಟ್ಟು ಇನ್ನೂ ಏನೋ ಕೇಳಬೇಕೆನ್ನುವಷ್ಟರಲ್ಲಿ ಚಾಲಕ ಬಂದ. ದೊಡ್ಡಮ್ಮ ಹೋಗೋಣವಾ? ಕಾಲ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ. ಅಯ್ಯೋ, ಇವನು ದೇವಸ್ಥಾನಗಳಿಗೆ ಹೋಗಿದ್ದೀನಿ ಅಂತ ಗೊತ್ತಾದರೆ ನಾನು ಕ್ಲಾಸ್ ತೆಗೆದುಕೊಳ್ತಾನೆ, ಬಾ ಹೋಗೋಣ ಅಂತೆದ್ದು ಇನ್ನೊಮ್ಮೆ ಮನುಳನ್ನು ನೋಡುತ್ತಾ, ಜಾಗೃತಿಯಾಗಿರು, ಭಾರವಾದ ವಸ್ತುಗಳನ್ನ ಎತ್ತಬೇಡ, ಸಂತೋಷವಾಗಿರು, ಯಾವತ್ತೂ ನಕಾರಾತ್ಮಕ ಯೋಚನೆಗಳನ್ನ ಮಾಡಬೇಡ, ದೇವರಿಗೂ ಜಗಳ ಮಾಡಬೇಡ, ಇದು ಇನ್ನೂ ಮುಖ್ಯ ಅಂತ ಮುಂದೆ ಹೋಗಿ ಮತ್ತೆ ಹಿಂದಿರುಗಿ ಮನುಳನ್ನು ನೋಡಿದ್ರು. ಅವಳನ್ನು ನೋಡಿ ಮನು ಎದ್ದು ನಿಂತರು. ಹುಟ್ಟಿದ್ದು ಸಾದಾ ಸೀರೆ ಆದರೂ ದೇವಕನ್ಯೆಯ ರೂಪದಿಂದ ಹೊಳಿತಿದ್ಲು ಅಂತ ಅನಿಸಿ ಅಜಾಗರೂಕತೆಯಿಂದಲೇ ಅವಳ ಹಣೆಗೆ ಮುತ್ತಿಟ್ಟು, ಜಾಗ್ರತೆಯಾಗಿರು ಸರಿನಾ ಅಂತ ಹೇಳಿ ಹೊರಟು ಹೋದರು. ಆಕೆ ಯಾಕೆ ಪ್ರತಿಕ್ಷಣ ತನಗೆ ಅಷ್ಟೊಂದು ಜಾಗ್ರತೆ ಹೇಳ್ತಿದ್ದಾರೆ ಅಂತ ಮನುಗೆ ಅರ್ಥ ಆಗಲಿಲ್ಲ. ಆದರೆ ಒಂದು ಮಾತ್ರ ನಿಜ, ದೇವಸ್ಥಾನಕ್ಕೆ ಬರುವಾಗ ತನಗೆ ಇದ್ದ ನೋವು ಮತ್ತು ಆತಂಕ ಈಗ ಇರಲಿಲ್ಲ. ಮನಸ್ಸಿಗೆ ಯಾವುದೋ ತಿಳಿಯದ ಆನಂದ ತುಂಬಿದಂತೆ ಅನ್ನಿಸ್ತು. ಅಷ್ಟರಲ್ಲಿ ಜಾನಕಿ ಮನುಳನ್ನು ನೋಡುತ್ತಾ, ಹೋಗೋಣ್ವಾ ತಾಯಿ, ಕತ್ತಲಾಗ್ತಿದೆ ಅಂತ ಕರೆದ್ರು. ಹ್ಞೂ ಅತ್ತೆ ಅಂತ ಅವರ ಜೊತೆ ಮನುಗೆ ಹೊರಟ್ಲು. ಅಷ್ಟರಲ್ಲಿ ಸತ್ಯ ಬಂದಾಗಿತ್ತು. ಯಾಕೆ ಹೇಳದೆ ಹೋದ್ರಿ? ಪಕ್ಕ ದೇವಸ್ಥಾನಕ್ಕೆ ಅಂದ್ಲು ಜಾನಕಿ. ಅಮ್ಮ, ಹಾಗೆಲ್ಲಂದ್ರಲ್ಲಿ ತಿರುಗಬಾರ್ದು, ಮನುಗೆ ಕಷ್ಟ ಆಗುತ್ತಮ್ಮ. ಮನಸ್ವಿನಿ ಸತ್ಯಾಳ ಕೈ ಹಿಡಿದು, ಅತ್ತೆ ಅಲ್ಲ, ನಾನು ಕೇಳಿದೆ ಹೋಗೋಣ ಅಂತ. ಇವತ್ತು ನನಗೆ ಯಾಕೋ ಮನಸ್ಸು ತುಂಬ ಬೇಜಾರಾಗ್ತಿತ್ತು. ಸತ್ಯ ಮನುಳನ್ನ ನೋಡುತ್ತಾ, ಇಲ್ಲ ಮನು, ನೀನು ಹೊರಗೆ ಹೋದರೆ ಸ್ವಲ್ಪ ಭಯ ಆಗುತ್ತಷ್ಟೆ, ಸರಿ ಬನ್ನಿ ಅಂದರು. ಅವರು ಒಳಗೆ ಹೋದರು. ಊಟದ ಬಳಿ ಕೂತಿದ್ದ ಮನುಗೆ ಜಾನಕಿಯವರು ಮನೆಗೆ ಇಷ್ಟ ಅಂತ ಮಾಡಿದ್ದನ್ನು ಬಡಿಸಿದ್ರೆ ಮೊದಲ ಬಾರಿಗೆ ಆ ಪರಿಮಳ ಮನುಗೆ ಇಷ್ಟವಾಗಲಿಲ್ಲ. ಅಲ್ಲೇ ವಾಂತಿಯಾಗುವಂತಿದೆ. ಬಲವಂತವಾಗಿ ತನ್ನನ್ನು ತಾನು ನಿಲ್ಲಿಸ್ಕೊಂಡು, ಅತ್ತೆ ದೇವಸ್ಥಾನದಲ್ಲಿ ಪ್ರಸಾದ ತುಂಬ ತಿಂದಿದ್ದೀನಿ, ಈಗೇನು ಬೇಡ ಅಂತ ಎದ್ದು ಒಳಗೆ ಹೋದ್ಲು. ಹುಚ್ಚು ಹುಡುಗಿ, ಊಟನೂ ಮಾಡು, ಇಲ್ಲಾಂದರೆ ಯಾವಾಗ ನೀನು ಚೆನ್ನಾಗಾಗ್ತೀಯಾ ಅಂತ ಜಾನಕಿ ಹೇಳಿದ್ರು ಕೇಳದೆ ಹೋದ್ಲು. ಆದರೆ ಸತ್ಯಾಗ ಮಾತ್ರ ಏನೋ ಗೊಂದಲವಾಯಿತು. ಸರಿ ಮನು, ನೀನು ತಿನ್ನು ಅಂತ ಎದ್ಲು. ಹಾಗಾದರೆ ನೀನು, ನಾನು ಮತ್ತು ಮನು ತಿಂತೀವಿ ಅಂತ ಹೇಳಿ ಎದ್ದು ಮನು ರೂಮಿಗೆ ಹೋದ್ಲು. ಸತ್ಯ ಒಳಗೆ ಹೋದಾಗ ಮನು ವಾಶ್ರೂಮ್ನಿಂದ ಮುಖ ತೊಳ್ಕೊಂಡು ಹೊರಗೆ ಬರ್ತಿದ್ಲು. ಏನು ಆಗಲೇ ತಿಂದ್ಯಾ ಅಂತ ಕೇಳಿದ್ಲು ಸತ್ಯಾಳನ್ನು ನೋಡಿ. ಸತ್ಯ ಮನುಳನ್ನು ಸೂಕ್ಷ್ಮವಾಗಿ ನೋಡಿದ್ಲು. ಈ ಮಧ್ಯೆ ಮನು ತುಂಬ ಚೆನ್ನಾಗಿ ಗುಣಮುಖಳಾಗಿದ್ಲು. ಅಷ್ಟೇ ಅಲ್ಲ, ಯಾವುದೋ ಹೊಸ ಕಳೆ ಹೊಳಿತಿತ್ತು ಅವಳ ಮುಖದಲ್ಲಿ. ಮೈಗೂ ನೀರು ಬಂದ ಹಾಗೆ ಸ್ವಲ್ಪ ದಪ್ಪಗಾಗಿದ್ಲು. ಮೊದಲೇ ಸುಂದರಿ, ಈಗ ಇನ್ನೂ ಮುದ್ದಾಗಿ ಕಾಣ್ತಾ ಇದ್ಲು. ನನ್ನ ಅನುಮಾನ ನಿಜವಾಗಬಾರ್ದು ಅಂತ ಮನಸ್ಸಿನಲ್ಲಿ ಎಷ್ಟು ಬಾರಿ ಅಂದ್ಕೊಂಡ್ಲು. ಏನದು ಉತ್ತರ ಕೊಡದೆ ಹಾಗೆ ಕಣ್ಣು ಬಿಟ್ಟು ನೋಡ್ತಿದ್ಯಾ ಅಂತ ಕೇಳಿದ್ಲು ಮನು ಸತ್ಯಾಳನ. ಸತ್ಯ ಭಯದಿಂದ ಮನುಳ ಹತ್ರ ಬಂದು, ಮನು ಒಂದು ಕೇಳ್ತೀನಿ ಹೇಳ್ತೀಯಾ? ನಿನ್ನ ಹತ್ರ ಏನು ಮುಚ್ಚಿಡುವಂಥದ್ದು ಇಲ್ಲ ಅಂದ್ಲು ಮನು. ಈ ತಿಂಗಳು ಪೀರಿಯಡ್ಸ್ ಆಗಿದೆಯಾ ಅಂತ ಕಷ್ಟದಿಂದ ಕೇಳಿದ್ಲು ಸತ್ಯ. ಆಕೆ ಕೇಳಿದಕ್ಕೆ ಒಂದು ಕ್ಷಣ ಆಘಾತಕ್ಕೊಳಗಾದ್ಲು ಮನು. ಕಳೆದ ತಿಂಗಳು ಯಾವಾಗ ಆಗಿತ್ತು ಅಂತ ಲೆಕ್ಕ ಹಾಕೊಂಡ್ಲು. ಈ ತಿಂಗಳು ಆಗಿ ಹದಿನೈದು ದಿನ ಆಗಿತ್ತು ಅಷ್ಟೇ. ಅವಳ ಹೃದಯ ವೇಗವಾಗಿ ಬಡಿದುಕೊಳ್ಳಲು ಶುರುವಾಯಿತು. ಹಣೆಯ ಮೇಲೆ ಬೆವರು ಅರಿತು, ಮೈ ನಡುಗಿತು, ಕೈಯಲ್ಲಿದ್ದ ಟವಲ್ ಕೆಳಗೆ ಬಿತ್ತು. ಸತ್ಯಾಳನ್ನು ಭಯದಿಂದ ನೋಡಿದ್ಲು. ಸತ್ಯ ಕಣ್ಣು ಮಿಟುಕಿಸ್ದೆ ಮನುಳನ್ನು ನೋಡ್ತಾ ಇದ್ಲು, ಅವಳು ಏನು ಹೇಳ್ತಾಳೆ ಅಂತ. ಮನು ಸತ್ಯಾಳ ಕಡೆ ನೋಡಿ ತಲೆ ಅಲ್ಲಾಡಿಸಿದ್ಲು. ಕಣ್ಣುಗಳಿಂದ ನೀರು ಬರ್ತಿದ್ವು. ಇನ್ನು ನಿಂತಿರಲು ಆಗದಂತೆ ಬೆಡ್ ಮೇಲೆ ಕೂತು ಬಿಟ್ಲು. ಸತ್ಯ ಮನು ಅಂತ ಬಂದು ಅವಳನ್ನು ಜಾಗೃತಿಯಾಗಿ ಹಿಡಿದುಕೊಂಡ್ಲು. ಮನು ಯೋಚಿಸ್ತಿದ್ದಾಳೆ, ಅದಕ್ಕೇನಾ ಬೆಳಿಗ್ಗೆಯಿಂದ ನನಗೆ ಏನೋ ಹಾಗನ್ಸಿದ್ದು, ದೇವಸ್ಥಾನದಲ್ಲಿ ಪಾಯಸ ತಿನ್ನಬೇಕಂತ ಅನಿಸಿದ್ದು, ಈಗಲೇ ತಿನ್ನದೆ ಹೋದರೆ ಏನೋ ಆಗುತ್ತೆ ಅನಿಸಿದಷ್ಟು ಅನಿಸಿದ್ದು, ತನಗಿಷ್ಟವಾದ ಅಡುಗೆಗಳು ಮುಂದೆ ಇಟ್ಟರೂ ಆ ಪರಿಮಳ ಇಷ್ಟ ಆಗದೇ ಇರೋದು. ಇದನ್ನಿನ್ನಷ್ಟು ಯೋಚಿಸಲು ಅವಳಿಗೆ ಆಗಲಿಲ್ಲ. ಸತ್ಯಾಳನ್ನು ನೋಡಿದ್ಲು ಅಳುತ್ತಾ.
ಕತೆ ಮುಂದುವರಿಯುತ್ತೆ. Thank you.